ದೇವರ ಹುಂಡಿಯಲ್ಲಿ ಚಿತ್ರ ವಿಚಿತ್ರ ಬೇಡಿಕೆಗಳ ಪತ್ರಗಳು ಇದೀಗ ಹುಂಡಿಯಲ್ಲಿ ಬೀಳ್ತಾ ಇದ್ದಾವೆ. ಕಾಣಿಕೆ ಬದಲು ಶತ್ರುಗಳ ನಾಶಕ್ಕೆ ಬೇಡಿಕೆ ಪತ್ರವನ್ನು ಭಕ್ತರು ಬರೆದು ಹಾಕಿದ್ದಾರೆ ಅಂತ ವಿಚಿತ್ರ ಸನ್ನಿವೇಶಗಳಿದ್ದಾವೆ, ನೋಡ್ತಾ ಇದ್ದೀರಿ. ಯಲಗೂರ ದೇವಾಲಯದ ಕಾಣಿಕೆ ಹುಂಡಿಯಲ್ಲಿ ಹಲವು ಪತ್ರಗಳು ಕೂಡ ಸಿಕ್ಕಿದ್ದಾವಂತೆ. ಹುಂಡಿಯಲ್ಲಿದ್ದಂತಹ ಹಣವನ್ನು ಎಣಿಸುವ ಸಂದರ್ಭದಲ್ಲಿ ಈ ಒಂದು ವಿಚಾರ ಪತ್ತೆಯಾಗಿದೆ. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಯಲಗೂರ ಗ್ರಾಮ ಅದು. ಆ ದೇವರ ದೇವಸ್ಥಾನದ ಏನು ಹುಂಡಿ ಇದೆ, ಅದನ್ನು ಎಣಿಸುವಂಥ ಸಂದರ್ಭದಲ್ಲಿ ಭಕ್ತರು ಕೆಲವೊಂದು ಪತ್ರಗಳನ್ನು ಹಾಕಿದ್ದಾರೆ. ದೇವರಿಗೋಸ್ಕರ ದೇವರಲ್ಲಿ ಹರಕೆ ಕಟ್ಟಿಕೊಂಡ ಆ ಥರ ಪತ್ರಗಳನ್ನು ಹಾಕಿದ್ದಾರೆ. ನೋಡ್ತಾ ಇದ್ದೀರಿ ಆ ಒಂದು ಪತ್ರವನ್ನು ಯಾವ ರೀತಿ ಬರೆದಿದ್ದಾರೆ ಅನ್ನುವಂಥದ್ದನ್ನು. ಎಸ್, ಹುಂಡಿ ಎಣಿಕೆ ಮಾಡಬೇಕಾದ್ರೆ ಕಂದಾಯ ಅಧಿಕಾರಿಗಳು ಅವರ ಸಮ್ಮುಖದಲ್ಲಿ ಹುಂಡಿ ಎಣಿಕೆ ಮಾಡಲಾಗ್ತಾ ಇದೆ. ಆದರೆ ಅದನ್ನು ನೋಡಿದಂಥ ಸಂದರ್ಭದಲ್ಲಿ ಏನೇನು ಲೆಟರ್ಗಳಿದ್ದಾವೆ ಅದನ್ನು ನೋಡಿದ್ರೆ ಬೆಚ್ಚಿ ಬೀಳುವಂಥ ಸಂಗತಿಗಳಿದ್ದಂತೆ. ನಮಗೆ ಕೆಲವು ಶತ್ರುಗಳಿದ್ದಾರೆ, ಅವರಿಗೆ ಶನಿಯಾಗಿ ನೀನು ಕಾಡಬೇಕು ಅಂತ ದೇವರಿಗೆ ರಿಕ್ವೆಸ್ಟನ್ನು ಮಾಡಿಕೊಂಡು ಪತ್ರವನ್ನು ಬರೆದಿದ್ದಾರೆ. ನನಗೆ ಗಂಡು ಮಗು ಆದರೆ ಇಲ್ಲೇ ಜವಳದ ಕಾರ್ಯವನ್ನು ಮಾಡಿಸ್ತೀನಿ ಅಂತ ಭಕ್ತರು ಹರಕೆಯನ್ನು ಹೊತ್ಕೊಂಡಿದ್ದಾರೆ. ಇನ್ನು ಹನುಮಂತನಿಗೆ ಹೀಗೆ ಹಲವು ಬೇಡಿಕೆಗಳನ್ನು ಪತ್ರಗಳನ್ನು ಬರೆದಿದ್ದಾರೆ ಭಕ್ತರು. ಸೊ ದೈವ ನಂಬಿಕೆ ಅನ್ನುವಂಥದ್ದು ಯಾವ್ಯಾವ ರೀತಿ ಅಂತ ಶತ್ರುನಾಶ ಮಾಡಬೇಕು, ನೀನು ಕಾಡಬೇಕು ಅಂತ ಹೇಳಿ ದೇವರಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇದು ಭಕ್ತರ ನಂಬಿಕೆ ವಿಚಾರಕ್ಕೆ ಬಿಟ್ಟಂತಹ ಮಾತು. ಆದರೆ ಎಂತೆಂತಹ ನಂಬಿಕೆಗಳು ಆಚರಣೆಗಳನ್ನು ನಡೆಸ್ಕೊಳ್ತಾರೆ ಭಕ್ತರು ಅನ್ನೋದಕ್ಕೆ ತಮ್ಮ ಕಷ್ಟಗಳನ್ನು ದೇವರ ಹತ್ರ ಹೇಳ್ಕೋಬೇಕು ಅಂದರೆ ಈಗ ಲೆಟರ್ ಮುಖೇನ ಅಂದರೆ ಅಪ್ಲಿಕೇಶನ್ ಥರ ಮಾಡ್ಕೊಂಡಿದ್ದಾರೆ. ಒಂದು ಕಡೆ ಹಾಸ್ಯಾಸ್ಪದ ಅನಿಸುತ್ತೆ, ಅದರ ಜೊತೆಗೆ ನಂಬಿಕೆಗೂ ಯಾವುದೇ ರೀತಿಯ ಮಾತುಗಳನ್ನು ಹೇಳೋ ಹಾಗಿಲ್ಲ. ಅದು ಅವರವರ ನಂಬಿಕೆ, ಅವರವರ ಭಕ್ತಿಗೆ, ಅವರವರ ಭಾವಕ್ಕೆ ಬಿಟ್ಟಂಥದ್ದು. ಆದರೆ ಈ ತರಹ ಚಿತ್ರ ಮತ್ತು ವಿಚಿತ್ರ ಘಟನೆ ಬರ್ತಾ ಇರುತ್ತೆ, ದಾಖಲಾಗ್ತಾ ಇರುತ್ತೆ. ಎಸ್, ಈ ಬಗ್ಗೆ ನಮ್ಮ ವಿಜಯಪುರ ಪ್ರತಿನಿಧಿ ಶರಣು ಮಸಳಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಶರಣು, ಒಂದು ಕಡೆ ನಗೆ ಬರುತ್ತೆ, ಆದರೆ ಭಕ್ತರ ನಂಬಿಕೆ ಯಾವ ರೀತಿ ಇದೆ ಅನ್ನೋದಕ್ಕೆ ಇನ್ನೂ ಕೂಡ ಜೀವಂತ ಸಾಕ್ಷಿಗಳು ಸಿಗ್ತಾ ಇದ್ದಾವೆ. ಹಲವಾರು ಇಂತಹ ವಿಚಿತ್ರ ಘಟನೆಗಳನ್ನು ನೋಡ್ತೀವಿ. ಇಲ್ಲಿ ಏನಾಗಿದೆ ಅಂತ?
ಹೌದು ಗುರುಪ್ರಸಾದ್, ಏನು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಯಲಗೂರು ಗ್ರಾಮದ ಹನುಮಾನ ದೇವಸ್ಥಾನ ಇದೆ. ಆ ಹನುಮಾನ ದೇವಸ್ಥಾನದಲ್ಲಿ ಇಂದು ಕಂದಾಯ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಆ ಹುಂಡಿಯಲ್ಲಿ ಇದ್ದಂತ ಹಣವನ್ನು ಎಣಿಕೆ ಮಾಡೋ ಕಾರ್ಯ ನಡೆದಿತ್ತು. ಆ ಹುಂಡಿಯಲ್ಲಿ ಕೆಲವು ಭಕ್ತರು ವಿಚಿತ್ರವಾಗಿ ಪತ್ರಗಳನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ಕೆಲವರಿಗೆ ನಮಗೆ ಗಂಡು ಮಗು ಕೊಡು ಅಂತ ಹೇಳಿ ಕೆಲವೊಬ್ರು ಬರೆದುಕೊಂಡು ಹಾಕಿದ್ದಾರೆ. ಕೆಲವೊಬ್ರು ನಮ್ಮ ಶತ್ರುಗಳನ್ನು ನಿರ್ನಾಮ ಮಾಡಂತ ಹೇಳಿ ಕೆಲವೊಬ್ರು ಬರೆದಿದ್ದಾರೆ. ಇನ್ನು ಕೆಲವೊಬ್ರು ವಿಚಿತ್ರ ಪತ್ರಗಳನ್ನು ಹುಂಡಿಯಲ್ಲಿ ಹಾಕಿದ್ದಾರೆ. ಇದು ಅಲ್ಲಿ ಏನು ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಂಡಿಕೇಟ್ ಬ್ಯಾಂಕ್ ಅಧಿಕಾರಿಗಳು ಎಣಿಕೆ ಕಾರ್ಯ ಮಾಡುವಾಗ ಲೆಟರ್ಗಳು ಸಿಕ್ಕಿಬಿದ್ದಿದ್ದಾವೆ. ಒಂದು ಈ ಲೆಟರ್ಗಳನ್ನು ನೋಡಿ ಕಂದಾಯ ಇಲಾಖೆ ಅಧಿಕಾರಿಗಳು ಸಹ ಒಂದ್ ರೀತಿಯಿಂದ ಗಾಬರಿ ಮತ್ತು ಇದನ್ನ ಅಚ್ಚರಿ ಪಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ದೇವರಿಗೆ ಬರೋರು ಯಾವುದೇ ರೀತಿ ಪ್ರಾರ್ಥನೆ ಮಾಡ್ಕೊಂಡು ತಮ್ಮ ಹರಕೆಗಳನ್ನು ಈಡೇರಿಕೆಗೆ ಬೇಡಿಕೆ ಕೊಡ್ತಾರೆ. ಅದ್ರಲ್ಲಿ ಶತ್ರುಗಳ ನಾಶಕ್ಕೂ ಸಹ ಒಂದ್ ರೀತಿಯಿಂದ ಪತ್ರ ಬರೆದಿದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಗುರುಪ್ರಸಾದ್.
ಓಕೆ, thank you Sharanu ಮಾಹಿತಿಗೆ.